ತಪ್ಪು.
ತಪ್ಪು, ಅದ್ರ ಬಗ್ಗೆ ಡೀಟೇಲ್ಸ್ ವಿವರಣೆ ಕೊಡಿ ಸರ್.
ತಪ್ಪ.
ಹ್ಞೂ ಅಂದರೆ ಮಾಡೋದು ಯಾರೇ ಮಾಡಿದ್ರು ಕೂಡ ಅದು ತಪ್ಪು. ಇಂಥ ಒಂದು ಕೆಟ್ಟ ಇದನ್ನು ಯಾರನ್ನು ಅದು ಇದು ಮಾಡಬಾರ್ದು. ಅಂದ್ರೆ ಏನೋ ವಿರೋಧ ಪಕ್ಷದವರು, ಆರಾಧ ಆಡಳಿತ ಪಕ್ಷದವರು ಅಂತ ಬೇರೆ ಬೇರೆ ಮಾಡೋದಲ್ಲ. ಈಗ ಇದನ್ನು ಕೆಟ್ಟ ಹ್ಯಾಬಿಟ್ ಬಂದ್ಬಿಟ್ಟಿದೆ. ಈಗ ಸ್ವಂತ ಉದ್ದೇಶ, ಒಬ್ಬ ಗೌರ್ಮೆಂಟ್ ಆಫೀಸರ್ ಇರ್ಬೋದು, ಅವ್ನು ಹನಿ ಟ್ರ್ಯಾಪ್ ಮಾಡಿದಾಗ ಏನಾಗುತ್ತೆ, ಅವ್ನಿಗೆ ಟೆಂಡರ್ ಕೇಳೋದು ಏನಾದರೂ ಮಾಡ್ತಾರೆ, ಹಾಂ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಬ್ಲ್ಯಾಕ್ ಮೇಲ್ ಆಗುತ್ತೆ.
ಹಾಗೆ ಯಾವ ರಾಜಕಾರಣಿ ಆಗಿರ್ಬೋದು, ಬೇರೆ ಯಾವುದೇ ಒಬ್ಬ ವ್ಯಕ್ತಿ, ಯಾರೇ ಸಾಮಾಜಿಕ ಜೀವನದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿನ ಹನಿಟ್ರ್ಯಾಪ್ ಮಾಡೋದು ಮಾಡಬಾರ್ದು. ಬೇಕಾದ್ರೆ ಎದುರಿಗೆ ಎದುರಿಗೆ ಫೈಟ್ ಮಾಡಲಿ, ಏನಾದರೂ ವಿಷಯ ಇದ್ದರೆ ಮಾತಾಡಲಿ, ಅದು ಬಿಟ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡಬಾರ್ದು.
ಐಡಿಯಾಲಜಿ ಇದ್ರೆ ಹೌದು. ಈಗ ಜಡ್ಜಸ್ಗೂ ಮಾಡಿದ್ದಾರೆ ಅಂತ ಹೇಳ್ತಾರೆ, I S
judges ಮತ್ತು ಹೈಕಮಾಂಡ್ಗೂ ಮಾಡಿದ್ದಾರೆ ಅಂತ ಪೇಪರಿಗೆ ಬರ್ತಾ ಇದೆ.
ಹೌದು. ಈಗ ಎಲ್ಲ ಪಕ್ಷದವ್ರಿಗೂ ಮಾಡಿದಾರಂತ ಕೆಲವರು.
ದೇಶನೇ ಹಾಳಾಗೋದಾಗ ಏನು ಮಾಡೋಕ್ಕಾಗುತ್ತೆ?
ಅದು ಯಾವ್ದು ಸುಪ್ರೀಂ ಕೋರ್ಟ್ ಜಡ್ಜ್ ನೋಟ್ ಸುಟ್ಟಾಕಂದೆ ಹದಿನೈದು ಕೋಟಿ ರೂಪಾಯಿದು
ದೇಶನೇ ಹಿಂಗೆ ಆದಾಗ ಇವರೆಲ್ಲ ಮೇನ್ ಇವಾಗ ಏನೋ ಒಬ್ಬ ಶಿಕ್ಷಕ ಆ ಸ್ಕೂಲಾಗ ಹುಡುಗರಿಗೆಲ್ಲ ಪಾಠ ಹೇಳ್ಬೇಕು
ಎಲ್ಲ ಸುಟ್ಬಿಡೋದು, ಮೂಟೆ ಮೂಟೆ ಸುಟ್ಬಿಡೋದು ಸರ್ ದುಡ್ಡನ್ನ.
ಯಾಕೆ ಯಾಕೆ
ಅಂತ ವ್ಯಕ್ತಿನೇ ಮಾಡಕ್ಕೆ ಶುರು ಮಾಡಿದಾಗ ದೇಶನೇ ಹಾಳಾಗುತ್ತೆ.
High court, Delhi high court judge
ಮತ್ತೆ ಅವ್ನ ಯಾಕೆ ಹಿಡಿದು ಒಳಗೆ ಹಾಕ್ಬಾರ್ದು ಅವ್ನು?
ಹಾಕಕ್ಕಾಗ.
ಹಾಂ,
ಕೋರ್ಟ್.
ಆ ಮನಿ ಟ್ರಾಪು ಸಾಕಾಗಿಲ್ಲ ಅಂತ ಹನಿ ಟ್ರಾಪ್ ಬಂದಿದೆ ಈಗ. ಒಟ್ಟು ಎಲ್ಲ ಟ್ರಾಪ್ಗಳೆಲ್ಲ ಡೇಂಜರ್.
ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡ್ಬೇಕಂತ ಮಾಡಿದ್ರೆ
ಆ ಟ್ರಾಪ್ನೊಳಗೆ ಸಾಮಾನ್ಯ ಜನಗಳು ಟ್ರಾಪ್ ಆಗಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಇಲ್ಲಿ ಏನ ಇಲ್ಲಿ ಏನಾಗಿದೆ ಒಂದು ಮಾತು ಹೇಳ.
ಇದು ಸ್ವಾತಂತ್ರ್ಯ ಸಿಕ್ಕಾಗಲಿಂದ ಇದೇ ಕೆಲಸಗಳು ಎಲ್ಲ, ಹಣ ಅಧಿಕಾರ, ಹಣ ಅಧಿಕಾರ,
ಇಲ್ಲಿ ಏನಾಗಿದೆ ಸರ್, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈಗಿರೋ ಸರ್ಕಾರಕ್ಕೆ ಕೆಲಸ ಬೇರೆ ಕೆಲಸದ್ದು ಯೋಚನೆ ಇಲ್ಲ, ಬೇರೆ ಕೆಲಸ ಮಾಡೋಕೆ ದುಡ್ಡಿಲ್ಲ ಅವ್ರ ಹತ್ರ. ಅದಕ್ಕೆ ಇಂಥವೆಲ್ಲ ಆ ಟ್ರ್ಯಾಪು, ಈ ಟ್ರ್ಯಾಪು, ಹನಿ ಟ್ರ್ಯಾಪು, ಆ ಟ್ರ್ಯಾಪು, ಮನಿ ಟ್ರ್ಯಾಪು, ಮನಿ ಟ್ರ್ಯಾಪೇ ಇಲ್ಲ, ಓನ್ಲಿ ಹನಿ ಟ್ರ್ಯಾಪ್ ಅಂತ ಇದೊಂದು ಭೂತ ನಾವು ಇಟ್ಕೊಂಡ್ಬಿಟ್ರು ಮುಂದೆ.
ಮನಿ ಟ್ರಾಪು.
ಎಲ್ಲ ಎಲ್ಲ ಟಿ ವಿಯವರು ಬರೀ ಅದನ್ನು ತೋರಿಸ್ತಾ ಇದ್ದಾರೆ. ಮೀನಿಂಗ್ಲೆಸ್ ಹನಿ ಟ್ರ್ಯಾಪ್, ಅದು whatever it may be, that is meaningless honey trap. ಸರ್ಕಾರದಲ್ಲಿ ದುಡ್ಡಿಲ್ಲ, ದುಡ್ಡಿಲ್ಲಕ್ಕೆ ಬೇರೆ ಯೋಜನೆಗಳಿಗೆ ಕೆಲಸ ಮಾಡೋಕ್ಕೆ ದುಡ್ಡಿಲ್ಲದ್ರಿಂದ ಇಂಥ ಇಂಥವು ತೊಗೊಂಬಿಡೋದು ಮುಂದೆ. ಇವನ್ನ ಮುಂಚೂಣಿಯಲ್ಲಿ ಇಟ್ಕೊಂಡು ಅವನ್ನೆಲ್ಲ ಮರ್ತು ಬಿಡೋದು.
ಒಟ್ಟೀಗ ಜನಗಳು ಟ್ರಾಪ್ ಆಗಿದ್ದಾರೆ, ಎಷ್ಟು ಮಾತ್ರ ಸತ್ಯ. ಸಾಯ್ತಾ ಇರೋದು ಸಾಮಾನ್ಯ ಜನಗಳು.
ಹಾಂ, ಮತ್ತೆ
ಜನರ ಸಮಸ್ಯೆ,
ಇವ್ರು ಯಾವ ಟ್ರ್ಯಾಪಾರ ಮಾಡ್ಕೊಳ್ಳಿ, ಆ ಟ್ರ್ಯಾಪ್ನಾಗ ಹಿಡಿಯೋದಲ್ಲ ಜನಗಳನ್ನ.
ಜನ ಸಫರ್ ಆಗ್ತಾ ಇದ್ದಾರೆ ಅಂತ ಹೇಳ್ತೀವಿ.
ಹೌದೌದು,
ಜನ ಸಫರ್ ಆಗ್ತಾ ಇದ್ದಾರೆ ಇದನ್ನು.
ಮತ್ತು ಈಗ ಏನು ನೋಡ್ತಾ ಇದ್ದೀರಿ ನೀವು? ಆಗ್ತಾ ಇಲ್ಲ, ನೀವು ಸಫರ್ ಆಗ್ತಾ ಇದ್ದೀರಲ್ಲ, ನಾವು ಜನ ನೀವು ಜನ, ಹೌದ್ರ?
ಎಲ್ಲ ಕೊಟ್ಟಾರೆ.
ಈ ಒಂದು ರಾಜಕಾರಣಿಗಳು
ಅದೇ
ಹೋಗೋಣ ಸರ್, ಬಂದು
ಸಾಮಾನ್ಯ ಸಾಮಾಜಿಕ ಕಾರ್ಯಕರ್ತರು ಅಂತ ಅವ್ರಿಗೆ ಕರೆಯೋದು. ರಾಜಕಾರಣಿಗಳು ಇವ್ರು ಹೇಳ್ಬೋದು, ಅವ್ರು ಏನು ರಾಜಕಾರಣಿಗಳು ಅಂದರೆ ಜನಸೇವಕರು.
ಬಂದವನು ಪದಾರ್ಕಕ್ಕ ನೋಡಲ್ಲಿ ಬಂದ ಬೀಗರು ಬೈಗರು ಬಂದರು.
ಏನು ನಮಗೆ ಏನು ಸೇವೆ ಇವೇ ಇಂಥವು?
ರಾಬ್ರಿ ರಾಬ್ರಿ ಮಾಡ್ತಾ ಇದ್ದಾರೆ, ರಾಬ್ರಿ ಮಾಡ್ತಾ ಇದ್ದಾರೆ.
ಹಾಂ, ಅದು ನೀವೇನ ಕರ್ಕೊಂಡ್ರೆ ಅದಕ್ಕೆ ನಾವೇನು ಹೇಳಲ್ಲ ಅಂತ. ಒಟ್ಟು ಜನ ಅಂತೂ ಸಾಯ್ತಾ ಇದಾರೆ.
ರಾಬ್ರಿ ಪ್ರಶ್ನೆ ಅಲ್ಲ ಸರ್. ಈಗ ನೋಡ್ರಿ, ಮೊನ್ನೆ ರೀಸೆಂಟಾಗೆ ಹೇಳ್ತಾ ಕೇಳ್ರಿ, ರೀಸೆಂಟಾಗೆ ಒಂದು ಕರ್ನಾಟಕದಲ್ಲಿ ಅಂಥ ಇಂಡಸ್ಟ್ರಿಯಲ್ಲಿ ಆಗ್ತಾರೆ, ಇಂಥ ಯಾವನೂ ಬರಲಿಲ್ಲ ಮುಂದೆ ಕರ್ನಾಟಕಕ್ಕೆ. ಎಲ್ಲ ಆಂಧ್ರಕ್ಕೆ, ತಮಿಳ್ನಾಡಿಗೆ ಹೋದರು, ತೆಲಂಗಾಣಕ್ಕೆ ಹೋದ್ವು ಎಲ್ಲ ಕೈಗಾರಿಕೆಗಳು. ಯಾವ ಕೈಗಾರಿಕೆ ಮಂತ್ರಿನೂ ಇದ್ರ ಬಗ್ಗೆ ತೊಗೊಳ್ಳಿಲ್ಲ ಜವಾಬ್ದಾರಿ. ಅವ್ರನ್ನ ಸೆಮಿನಾರ್ ಕರೆದ, ಇವ್ರನ್ನ ಮೀಟಿಂಗ್ ಮಾಡ್ದ, ಅವರೆಲ್ಲ ಬಂದು ಕೂತ್ಕೊಂಡ್ರು ಮೀಟಿಂಗ್ನಾಗೆ, ಒಬ್ಬರೂ ಬರಲಿಲ್ಲ ಮುಂದೆ. ಇವರು ಅದ್ರ ಬಗ್ಗೆ ಯಾರು ಇಂಟ್ರೆಸ್ಟ್ ತೊಗೊಳ್ಳಿಲ್ಲ, ಯಾರು ನಮ್ಮ ಈಗಿನ ಸರ್ಕಾರದ ಎಲ್ಲ ನಮ್ಮ ಮಂತ್ರಿಗಳು.
ಈ ರೀತಿ ಭವಿಷ್ಯ ಬರ್ತೈತಿ ಅಂದರೆ, ಇಂಥ ಪರಿಸ್ಥಿತಿಗಳು ಇಂಡಿಯಾಕ್ಕೆ ಬರ್ತೈತಿ ಅಂದರೆ, ಪ್ರಾಮಾಣಿಕ ನಿಜವಾಗ್ಲೂ ಮಹಾತ್ಮ ಗಾಂಧಿ ಉರ್ಲಕ್ಕೆ ಸಾಯ್ತಿದ್ದವ್ರು.
ಒಂದು ಐದು ನಿಮಿಷ
ಇಂಥರಿ ನಾವು ಸ್ವಾತಂತ್ರ್ಯ ಕೊಡಿಸಿದ್ವಿ ಆತು. ದುರದೃಷ್ಟ ಏನು ಮಾಡೋದು?
ಅಷ್ಟೈತ್ರಿ.
ಒಳ್ಳೆ ಮಾತಾಡ್ತಾ ಇದ್ರಿ.
ಅಣ್ಣ
ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು, ಅಂಬರೀಷ್ ಅಣ್ಣವರು, ವಿಷ್ಣುವರ್ಧನ್ ಅವರು, ಅರ್ಥ ಆಯ್ತಲ್ಲ, ಶಂಕರ್ ನಾಗ್ ಅವರು, ಇನ್ನೂ ಹಲವಾರು ನಟರು, ಅವ್ರ ಬಗ್ಗೆ ಕೇಳಿ ಅವ್ರಿಗೆ ಹೃದಯಪೂರ್ವಕ ಇವಾಗಲೂ ನಮನ, ಈಗಲೂ ಗೌರವಿಸ್ತೇವೆ. ಅವರ ಒಂದು ಅಂದರೆ ಅಂಥ ಮಹನೀಯರಿದ್ದಂಥ ಈ ಸ್ಥಳದಲ್ಲಿ ಇವತ್ತು ಇಂಥ ಹೊಲಸು ರಾಜಕೀಯ ನಡೀತಾ ಇದೆ ಅಂದರೆ ನಮಗೆ ಅಸಹ್ಯ ಆಗುತ್ತೆ ರೀ ಅದು ಇದ್ರ ಬಗ್ಗೆ ಹೇಳಕ್ಕೆ. ಹಾಂ, ದಯವಿಟ್ಟು ಇನ್ನು ಮುಂದೆ ಯಾರು ಈ ರಾಜಕಾರಣಿಗಳು ಬುದ್ಧಿ ಕಲ್ತಿ ಇಂಥ ಒಂದು ಕೆಟ್ಟ ಚಟಗಳನ್ನ ಬಿಟ್ಟು ಅಥವಾ ಶುದ್ಧವಾದ ಆಡಳಿತ ಕೊಡಿ, ಅಥವಾ ಎಲ್ಲರೂ ಮನೆಗೆ ಹೋಗ್ರಿ, ಎಲ್ಲರೂ ಮನೆಗೆ ಹೋಗ್ರಿ, ಕೊಡ್ರಿ ಆ ಕೃಷ್ಣ ಬೈರೇಗೌಡ್ರಿಗೆ ಕೊಡ್ರಿ, ಆ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್ದಾರೆ ಕೊಡಿ, ಇನ್ಯಾರು ಒಳ್ಳೊಳ್ಳೆಯರು ಇದ್ದಾರೆ, ಅವಕಾಶ ಕೊಡ್ರಿ, ಹೊಸ ಮುಖ ಕೊಡ್ರಿ, ಹೊಸ ಮುಖ ಕೊಡ್ರಿ.
ಹೊಸ ಮುಖಗಳಿಗೆ ಕೊಡಿ.
ಹೋಗಿ ನಡೀರಿ ನೀವು, ಸಾಕು ನಡೀರಿ ನೋಡಿನ. ನಿಮ್ ನಿಮಗೂ ಕಂಪೇರ್ ಮಾಡಿ ಹಿಂದೆ ಇದ್ದಂಥ ಮಾ ಶಕ್ತಿಗಳಿಗೂ ನಿಮ್ಗೆ ಕಂಪೇರ್ ಮಾಡ್ರೆ ಇವಾಗ ಜಸ್ಟ್ ನಿಲ್ಲು. ಅಸಹ್ಯ ರೀ, ಅಸಹ್ಯ ಆಗುತ್ತೆ ನಮಗೆ ಮಾತಾಡೋಕ್ಕೆ.
ಸದನದಲ್ಲೂ ಯಾವುದು ಸೀರಿಯಸ್ ಚರ್ಚೆ ನಡೆಯೋ
ಸದನದಲ್ಲಿ ಬಡವರ ವಿಚಾರ, ಬಡತನದ ವಿಚಾರ, ಈ ಬೆಲೆ ಏರಿಕೆ ವಿಚಾರ ಒಂದು ಚರ್ಚೆಗೆ ಬಂದಿಲ್ಲ. ಹಾ, ಸದನದಲ್ಲಿ ಯಾವ ರೇ ಉತ್ತರ ಕರ್ನಾಟಕದಲ್ಲಿ ಮನೆ ಮಠ ಇಲ್ದ್ರೆ ಸಾಯ್ತಾವ್ರಿ. ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ವರ್ಷ ಆಯ್ತು ಅತಿರ ಅತಿವೃಷ್ಟಿ ಅನಿವೃಷ್ಟಿ ಆಗಿ ಮನೆಗಳು ಕಳ್ಕೊಂಡವ್ರೆ. ಅವ್ರಿಗೊಂದು ಮನೆ ಬಗ್ಗೆ ಯಾರು ಚರ್ಚೆ ಮಾಡೋದಲ್ರಿ ಉತ್ತರ ಕರ್ನಾಟಕದಲ್ಲಿ. ಹಾ, ಕರಾವಳಿ ಪ್ರದೇಶ ಸಮಸ್ಯೆಗಳು ಇವ್ರಿಗೆ ಗೊತ್ತಿದ್ಯಾ? ಕರಾವಳಿದು ಅದು ಅದ್ರ ಬಗ್ಗೆ ಇವ್ರು ಮಾತಾಡಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲ್ಲ. ಇನ್ನೇನ್ ಚರ್ಚೆ ಮಾಡ್ತೀರಾ? ಬರೀ ನಿಂದ ಅವನು ಎತ್ತದು, ಅವ್ನು ನೀ ಎತ್ತದು, ವೈಯಕ್ತಿಕ ವೈಯಕ್ತಿಕ ವಿಚಾರಗಳನ್ನ ಪ್ರಸ್ತಾಪ ಮಾಡೋದು, ಅಲ್ಲ ಸಾರ್ವಜನಿಕರ ದುಡ್ಡನ್ನ ಅಲ್ಲಿ ಫೋನ್ ಮಾಡೋದು. ರೇ ದಿನಕ್ಕೆ ದಿನ ಎಷ್ಟು ಕೊಟ್ಟಿರಿ? ನಾಲ್ಕು ಕೋಟಿ ಖರ್ಚಾಗುತ್ತೆ ರೀ. ಯಾರು ದುಡ್ಡು ರೀ? ನಿಮ್ಮ ಅಪ್ಪನ ದುಡ್ಡು ಅದು, ಸಾರ್ವಜನಿಕರ ದುಡ್ಡು ಅದು. ಅರ್ಥ ಆಯ್ತಾ?
ಸರ್.
ಸ್ವಲ್ಪನ ಪರಿಜ್ಞಾನ ಇಟ್ಕೊಂಡು ಅಸೆಂಬ್ಲಿ ನಡೆಸ್ರಿ. ಅಸೆಂಬ್ಲಿಯಲ್ಲಿ ಏನು ಮಾತಾಡ್ಬೇಕು ಅಜೆಂಡಾ ಗೊತ್ತಿಲ್ವಲ್ರಿ ನಿಮಗೆ? ಸುಮ್ಮನೆ ಬಂದು ಯಾವುದೋ ವಿಚಾರ ಎತ್ತೀರಾ, ಯಾವುದೋ ಒಂದು ಸಂಬಂಧ ಇದ್ರ ಚರ್ಚೆ ಮಾಡಿ ಸಮಯ ವ್ಯರ್ಥ ಮಾಡ್ತೀರಾ. ಏನು ನೀವು ಸಾಧನೆ ಮಾಡಿದ್ರಿ?
ಒಟ್ಟಾರೆಯಾಗಿ ಹನಿಟ್ರ್ಯಾಪ್ ಮಾಡಿದವರು ಮತ್ತು ಒಳಗಾದವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಹನಿಟ್ರ್ಯಾಪ್ ಮಾಡ್ದವನ್ಗೂ ಮಾಡಿಸ್ಕೊಂಡಿರೋ ಮಾಡಿಸ್ಕೊಂಡಿರೋರ್ಗೂ ದೊಡ್ಡ ನಮಸ್ಕಾರ. ತೊಲಗ್ರಿ ರಾಜಕಾರಣದಿಂದ, ತೊಲಗ್ರಿ ರಾಜಕೀಯದಿಂದ. ನೀವು ಕೊಡ್ರಿ ಹೊಸಬರು ಹೊಸ ಮಕ್ಕಳಿಗೆ ಅವಕಾಶ ಕೊಡ್ರಿ. ಆ ಕೃಷ್ಣ ಬೈರೇಗೌಡರು ಇದ್ದಾರೆ ಸನ್ಮಾನ್ಯ, ಏ ಒಳ್ಳೆ ಶಕ್ತಿ ಅಯ್ಯಪ್ಪ, ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ, ಕೊಡ್ರಿ ಅಂತವ್ರಿಗೆ, ಕೊಡ್ರಿ ಅಂತವ್ರಿಗೆ, ಬಿಟ್ಟಾಕ್ರಿ. ಇದು ನಮ್ಗೆ ಇದ್ರ ಇವ್ರು ಇವ್ರ ವಿಚಾರ ಇವ್ರ ವಿಚಾರನ ಎಲ್ಲ ನಾವು ಮಾತಾಡೋಕೆ ಅಸಹ್ಯ ಆಗುತ್ತೆ ನಮಗೆ. ಹಾ.
ಓಕೆ ಸರ್, thank you, ಧನ್ಯವಾದಗಳು.